ನಮಸ್ತೆ ಎಲ್ಲರಿಗೂ. ಎಷ್ಟು ಮಲ್ಲಿಗೆ ಕಟಿಂಗ್ ವಿಡಿಯೋ ಮಾಡೋದು, ಕಟಿಂಗ್ ಇಡೋದು ಪ್ರತಿಯೊಂದು ವಿಡಿಯೋ ಮಾಡಿದ್ದೀನಿ. ಮತ್ತೆ ಅದರ ಬಗ್ಗೆನೇ ಕೇಳ್ತಾ ಇದ್ದೀರಾ. ಮನ್ ಮಲ್ಲಿಗೆ ಕಟಿಂಗ್ ಆಗಲಿ, ಗುಲಾಬಿ, ದಾಸವಾಳ ಯಾವ್ದು ಬೇಕಾದ್ರೂ ಇವಾಗ ಕಟಿಂಗ್ ಇಟ್ಕೊಬೋದು ನೀವು. ಮಲ್ಲಿಗೆ ಕಟಿಂಗ್ ಯಾವ ಥರ ಇಡಬೇಕು ಅಂತಲೂ ತೋರಿಸಿದ್ದೀನಿ. ಇದರಲ್ಲಿ ಬಾಯಲ್ಲಿ ಹೇಳ್ತೀನಿ, ಆಮೇಲೆ ಇಟ್ಟಿರೋ ತೋರಿಸ್ತೀನಿ. ಪೂರ್ತಿ ವಿಡಿಯೋ ನೋಡಿ ಗೊತ್ತಾಗುತ್ತೆ. ನೀವು ಅರ್ಧಂಬರ್ಧ ವಿಡಿಯೋ ನೋಡಿದರೆ ನಾನು ಮಾ ಹೇಳಿರೋವು ಗೊತ್ತಾಗಲ್ಲ, ಮಾಡಿರೋದು ನೋಡೋಕ್ಕಾಗಲ್ಲ. ನೋಡಿ, ಇದು ಜಾಜಿ ಹೂವು ಬಳ್ಳಿ ಥರ ಬೆಳೆಸಿರೋದು. ಎಲ್ಲ ಕಡೆ ಮೊಗ್ಗು ಸ್ಟಾರ್ಟ್ ಆಗಿದೆ. ಇನ್ನೂ ಕೆಂಪು ಮೊಗ್ಗು ಬಿಡೋದು ಅದು ಇನ್ನೂ ಸ್ಟಾರ್ಟ್ ಆಗಿಲ್ಲ. ಮಲ್ಲಿಗೆ ಕಟ್ಟಿಂಗ್ ಇವಾಗ ಮಲ್ಲಿಗೆ ಹೂವು ಎಲ್ಲ ಮುಗ್ದಿದೆಯಲ್ಲ, ಆ ಥರ ಕಟಿಂಗು ಸ್ವಲ್ಪ ತುಂಬ ದಪ್ಪ ಬೇಡ, ತುಂಬ ದಪ್ಪ ಬೇಡ ಕಟಿಂಗ್ ಇಟ್ಕೊಂಡ್ರೆ ನಿಮಗೆ ಬೇಗ ಚಿಗುರಲ್ಲ. ನಾನು ಎಷ್ಟೊಂದು ಸರಿ ಹೇಳಿದ್ದೀನಿ, ಲೈಟಾಗಿ ಸುಮಾರಾಗಿ ದಪ್ಪ ಒಂದು ಕಿರುಬೆರಳ್ಕಿನ ಅರ್ಧ ಅದರಲ್ಲಿಟ್ಟರೆ ಬೇಗನೆ ಕಟಿಂಗು ಚಿಗುರುತ್ತೆ. ನೋಡಿಸ್ತೀನಿ. ಇವಾಗ ಇನ್ನೂ ಬೆಂಗಳೂರಲ್ಲಿ ಅಷ್ಟು ಮಳೆ ಇಲ್ಲ ಅಂದ್ರೂ ಒದ್ದೆ ತೇವಾಂಶ ಇರೋದ್ರಿಂದ ನೀರು ಹಾಕ್ತೀವಲ್ವ, ಬೇಗನೆ ಬಿಸಿಲು ಜಾಸ್ತಿ ಇಲ್ಲ, ಅದರಿಂದ ಕಟಿಂಗ್ ಎಲ್ಲ ಬದುಕುತ್ತೆ. ನೀವು ಒಂದು ಕಟಿಂಗ್ ಇಡೋ ಬದಲು ಮೂರು ನಾಲ್ಕು ಕಟಿಂಗ್ ಇಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಆಮೇಲೆ ಯಾವುದೇ ಮಲ್ಲಿಗೆ, ಜಾಜಿ ಆಗಲಿ, ದುಂಡು ಮಲ್ಲಿಗೆ, ಆಮೇಲೆ ಸಣ್ಣ ಮಲ್ಲಿಗೆ, ಯಾವ ಕಟಿಂಗ್ ಬೇಕಾದ್ರೂ ಇಟ್ಕೋಬೋದು ಮಲ್ಲಿಗೆ ಗಿಡದಲ್ಲಿ. ಇವಾಗ ಆರಾಮಾಗಿ ಬರುತ್ತೆ. ಇವಾಗ ಹೂವು ಎಲ್ಲ ಮುಗಿದ್ಮೇಲೆ ನೀವು ಕಟಿಂಗ್ ಇಟ್ಕೊಳ್ಳಿ. ನೀವು ಎಷ್ಟೊಂದು ಗಿಡ ಇದ್ದವರು ಇಲ್ಲ ಅದು ಗಿಡ ಇಲ್ಲದವರು ಹೋಗಿ ಯಾರ ಹತ್ರ ಇದ್ದರೆ ಇಸ್ಕೊಂಬನ್ನಿ. ನೋಡಿ, ಇದು ನಾನು ಮೊನ್ನೆ ಲಿಂಗಸೂರಿನ ತಂದಿಟ್ಟಿದ್ದು ಕಟಿಂಗು. ಅದು ಅಲ್ಲದೆ ಕಟಿಂಗ್ ತುಂಬ ಉದ್ದ ಇರಬಾರ್ದು, ಒಂದೇ ಒಂದು ಗೇಣು, ಅದಕ್ಕೆ ಗೇಣಿದ್ದು ಅರ್ಧ ಒಳಗಡೆ ಹೋಗ್ಬೇಕು. ಚಿಕ್ಕ ಚಿಕ್ಕ ಪಾಟಲ್ಲಿ ಇಟ್ಕೊಳ್ಳಿ, ಏಕ್ದಮ್ ದೊಡ್ಡ ಪಾಟಲ್ಲಿ ಇಟ್ಕೊಬೇಡಿ ಕಟಿಂಗು. ಚಿಕ್ಕ ಪಾಟಲ್ಲಿ ನರ್ಸರಿ ಪಾಟ್ಗಳಾಗ ಇಟ್ಕೊಂಡ್ರೆ ಅದರಲ್ಲೆಲ್ಲ ಚೆನ್ನಾಗಿ ಬೇರು ಬಿಟ್ಕೊಂಡು ಎಲ್ಲ ಆದಮೇಲೆ ನೀವು ರೀಪಾಟ್ ಮಾಡ್ಕೋಬೋದು. ಅಷ್ಟೊತ್ತಿಗೆ ನೆಕ್ಸ್ಟ್ ಇಯರ್ ಬಂದ್ಬಿಡುತ್ತೆ ರೀಪಾಟ್ ಮಾಡ್ಕೊಳ್ಳೋಕ್ಕೆ. ಆವಾಗ ನೀವು ಮಾಡ್ಕೊಂಬಿಟ್ರೆ ಗಿಡ ಚೆನ್ನಾಗಿ ಬೆಳೆಯುತ್ತೆ. ಗುಲಾಬಿ ಕಟಿಂಗು ನೋಡಿ, ನಾನು ಒಂದು ಬೆರಳಷ್ಟುದ್ದ ಅವು ಮೊನ್ನೆ ಕ್ಲೀನ್ ಮಾಡ್ಬೇಕಾದ್ರೆ ಕಟ್ ಮಾಡಿರೋದು. ಇದೇ ಇದರಲ್ಲಿ ತೋರಿಸ್ತೀನಿ ನಾನು ಯಾವ ಥರ ಕ್ಲೀನ್ ಮಾಡಿ ಪ್ರೂನ್ ಮಾಡಿದ್ದೀನಿ ಲೈಟಾಗಿ ಅಂತ. ಆ ಕಟಿಂಗು ಬಿಸಾಕಿಲ್ಲ ನಾನು, ಬಂದು ಅವನ್ನು ಇಟ್ಟಿದ್ದೀನಿ, ಬಂದಿದ್ದಾವೆ, ಚಿಗುರಿದಾವೆ, ನೋಡಿದ್ರಲ್ವ. ನೀವು ಯಾವ ಕಟಿಂಗ್ ಬೇಕಾದ್ರೂ ಇಟ್ಕೋಬೋದು. ಆಮೇಲೆ ಇವತ್ತು ಒಂದು ದಾಸವಾಳದಲ್ಲಿ ಬೇರೆ ಥರ ಬೆಸ್ಟು. ಇದು ಹೂವಿಗೆ ಏನು ಎಫೆಕ್ಟ್ ಆಗಲ್ಲ, ಆದರೆ ಎಲೆಗಳೆಲ್ಲ ನಿಧಾನವಾಗಿ ಹಳದಿಯಾಗಿ ಉದುರೋಗುತ್ತೆ. ಆವಾಗ ಗಿಡದಲ್ಲಿ ಎಲೆಗಳೆಲ್ಲ ಹಳದಿ ಆದರೆ ನೋಡೋಕ್ಕೂ ಚೆನ್ನಾಗಿರಲ್ಲ, ಗಿಡಗಳಲ್ಲಿ ಎಲೆಗಳು ಇಲ್ಲ ಅಂದ್ರೂ ಚೆನ್ನಾಗಿರಲ್ಲ ಅಲ್ವಾ. ಗಿಡ ಎಲೆಗಳಿಂದನೇ ಆಕ್ಸಿಜನ್ ಸಿಗೋದು ಗಿಡಗಳಿಗೆ. ಅದರಿಂದ ಆ ಥರ ಹುಳ ಕೈಯಲ್ಲಿ ಈ ಥರ ಹಿಂಗೆ ಅಂದ್ಬಿಟ್ರೆ ಹೊರ್ಟೋಗುತ್ತೆ. ತುಂಬ ಇಲ್ಲ, ಇದು ಪಕ್ಕ ಪಕ್ಕ ಇರೋದಕ್ಕೆ ನಮ್ಗೆ ಇದರಲ್ಲಿ ಜಾಸ್ತಿನೇ ಸ್ಪ್ರೆಡ್ ಆಗಿಬಿಡುತ್ತೆ ಇದು. ಅದು ಹೆಂಗೆ ಕದಲುತ್ತೆ ಅನ್ನೋದು ಕೂಡ ನಮಗೆ ಗೊತ್ತಿಲ್ಲ. ನೇಚರಲ್ಲಿ ಇನ್ನೂ ಏನೇನು ನಮಗೆ ಕಾಣದೇ ಇರೋದು ಗೊತ್ತಿಲ್ಲ. ಈ ಥರ ಎಲೆ ಕೆಳಗಡೆ ನೀವು ನೋಡ್ಕೊಂಡ್ರೆ ಆ ಎಲೆ ಹಿಂದೆ ಕರೆಕ್ಟಾಗಿ ಕಣ್ಣು ಕಪ್ಪು ಹಚ್ದಂಗೆ ಇರುತ್ತೆ. ಅದನ್ನು ನೋಡ್ಬಿಟ್ಟು ಕೈಯಲ್ಲಿ ಈ ಥರ ಮಾಡಿಬಿಡಿ. ಆಮೇಲೆ ಲಾಸ್ಟಲ್ಲಿ ನೋಡಿಕೊಂಡು ದಿನ ಈ ಥರ ಗಮನಿಸ್ಕೊಂಬಿಟ್ರೆ, ಸ್ವಲ್ಪ ಇದ್ದಾಗೆ ಗಮನಿಸ್ಕೊಂಡು ಅದನ್ನು ಕೈಯಲ್ಲಿ ಈ ಥರ ಒಸ್ಕಾಕ್ಬಿಡ್ಬೇಕು. ಇದಕ್ಕೆ ನಾನು ಬೇರೆ ಔಷಧಿ ಎಲ್ಲ ಹೊಡೆದು ನೋಡಿದೆ, ಆದರೆ ಅದೆಲ್ಲಕ್ಕೂ ಹೋಗಲ್ಲ. ಬರೀ ಬೆರಳಲ್ಲಿ ಹಿಂಗೆ ಅಂದರೆ ಹೋಗುತ್ತೆ, ಅದು ಹುಳದ ಥರ ಕಾಣಲ್ಲ. ಅದು ಒಂಥರ ಕಣ್ಣು ಕಪ್ಪು ಹಚ್ಚಿದಾಗ ಯಾವ ಥರ ಬರುತ್ತೋ ಹಂಗೆ ಬರುತ್ತೆ, ಕೈಗೆ ಕಪ್ಪಾಗುತ್ತೆ.
ಈ ಥರ ನೋಡಿ, ಈ ಥರ ಇರುತ್ತೆ ಆ ಎರಡೂ ಕಡೆ ಅಷ್ಟೇ ಬರೋದು, ಅದಕ್ಕಿಂತ ಉದ್ದನೂ ಬರೋಲ್ಲ ಅದು. ಅದಾದಮೇಲೆ ನೆಕ್ಸ್ಟ್ ಎಲೆಗೆ ಹೋಗುತ್ತೆ, ಅದಕ್ಕೆ ಅದನ್ನು ತೆಗಿಬಿಡಿ. ಅದೊಂದು ಈ ಥರ ಹೊಸ್ದಾಗಿ ಬಂದಿರೋದು ಇದು. ಹೊಸದು ಅಂದರೆ ಎರಡು ಮೂರು ವರ್ಷದಿಂದ ಇದ್ರ ಬಗ್ಗೆನೂ ನಾನು ವಿಡಿಯೋ ಮಾಡಿದ್ದೀನಿ, ಆದರೆ ಹೊಸಬ್ರಿಗೆ ಗೊತ್ತಿರಲ್ಲ ಅಲ್ವಾ, ಹುಡುಕ ಹುಡುಕೋಕ್ಕೂ ಕಷ್ಟ ಅವ್ರಿಗೆ. ಅದರಿಂದ ನಾನು ಇದರಲ್ಲಿ ಕ ಕಂಡಾಗ ವಿಷಯಗಳು ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ನೋಡಿ, ಇವಾಗ ಗುಲಾಬಿ ಇದು ದಾಸವಾಳ ಅಕ್ಕಪಕ್ಕ ಇರೋದಕ್ಕೆ ನಾನು ದಿನ ಗಮನಿಸ್ಕೊಂತೀನಿ. ಸಿಂಗ್ ಸಿಂಗಲ್ ಇಟ್ಕೊಂಡಾಗ ಅಷ್ಟು ಬೇಗ ಸ್ಪ್ರೆಡ್ ಆಗಲ್ಲ. ಆಮೇಲೆ ಗುಲಾಬಿ ಗಿಡ, ಗುಲಾಬಿ ಗಿಡದಲ್ಲೂ ಸ್ವಲ್ಪ ಎಲೆ ಮುದ್ರ ರೋಗ ಜಾಸ್ತಿ ಇದೆ ಈ ಚಳಿ ಇರೋದಕ್ಕೆ. ಹೂವು ಏನೋ ಬಿಡ್ತಾ ಇದ್ದಾವೆ, ಗಿಡಗಳು ಪರವಾಗಿಲ್ಲ. ಹೋದ ಸರಿಕಿನ್ನ ನಾವು ಮೇಲಿಟ್ಟಕ್ಕಿನ್ನ ಇವಾಗ ಮೇಲು. ಇವಾಗ ನಾನು ತಿಂಗಳಲ್ಲಿ ಫಸ್ಟ್ ಒಂದು ಸರಿ ಇವನ್ನ ಮಣ್ಣೆಲ್ಲ ಕೆದಕಿದ್ದೀನಿ. ಇವತ್ತು ನಾನು ಸಾಮಂತಿಗೆ ಗಿಡ ಒಂದಿನ ನಾಲ್ಕು ಒಂದಿನ ಐದು ಮಾಡಿ ಒಂಬತ್ತು ಪಾಟು ರೆಡಿ ಮಾಡಿದ್ದೀವಿ. ಶುಕ್ರವಾರ ನಾಲ್ಕು, ಶನಿವಾರ ಐದು ಮಾಡಿದ್ವಿ. ಇವತ್ತು ಭಾನುವಾರ, ಭಾನುವಾರ ಇಪ್ಪತ್ತೊಂದು ಪಾಟ್ ಇದೆ. ಇಪ್ಪತ್ತೊಂದು ಪಾಟು ನಾವು ರಿಪೋರ್ಟ್ ಮಾಡ್ತೀವಿ. ಬೆಳಗ್ಗೆ ಎಂಟೂವರೆಗೆ ಬಂದಿದ್ದಕ್ಕೆ ಒಂಬತ್ತು ಗಂಟೆ ಆಯಿತು. ಗಾರ್ಡನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಒಂಬತ್ತಕ್ಕೆ ನಾವು ರಿಪೋರ್ಟಿಂಗ್ ಕೂತ್ಕೊಂಡ್ರೆ ಮಧ್ಯ ತಿಂಡಿ ಊಟ ಬಿಟ್ಟರೆ ಇನ್ನು ನಾಲ್ಕು ಗಂಟೆವರೆಗೂ ರಿಪೋರ್ಟ್ ಮಾಡಿದ್ದೀವಿ. ಯಾಕೆಂದರೆ ತೊಳೆದಿಡೋಕ್ಕೆ ಟೈಮ್ ಇರಲಿಲ್ಲ. ನೋಡಿ, ಸಸಿಗಳನ್ನು ಜಾಸ್ತಿ ಇಲ್ಲ, ಆಮೇಲೆ ಸಸಿಗಳು ಎಲ್ದಿ ಇಲ್ಲ. ಅದಕ್ಕೆ ಇನ್ನು ರೀಪಾಟ್ ಮಾಡದೇ ಇದ್ದರೆ ಗಿಡಗಳು ಈ ಸರಿ ದಕ್ಕಲ್ಲ ಅಂದ್ಕೊಂಡು ನಾನು ಇವತ್ತು ಸ್ವಲ್ಪ ಮಳೆನೂ ಅನಿತಾ ಇತ್ತು, ಅದಕ್ಕೆ ಮುಂದ್ಗಡೆ ಕೂತ್ಕೊಂಡು ಫಸ್ಟ್ ಹಿಂದೆ ಮಾಡಿದ್ವಿ. ಅಲ್ಲಿ ಒಂದು ನಾಲ್ಕು ಗಿಡ ಮಾಡಿದ್ವಿ, ಮಳೆ ಶುರುವಾಯಿತು, ಮತ್ತೆ ಅಲ್ಲಿ ಹೋದ್ವಿ. ಇದು ಕಪ್ಪು ಹುಳ ನೋಡಿ, ಈ ಥರ ಬಿಟ್ಟೇ ಇಲ್ಲ ಇನ್ನು. ಅದಕ್ಕೆ ರೀಪಾಟ್ ಮಾಡ್ಕೊಂಡು ಒಂಚೂರು ಬೇವಿನ ಹಿಂಡಿ ಎಲ್ಲ ಹಾಕಿ ಮೇಲ್ಗಡೆ ಒಂಚೂರು ಹೊಸ ಮಣ್ಣು ನಾವು ಎರಡು ಪಾಟು ಎರಡು ಮೂಟೆ ಕಲಸಿದ್ದು ಸಾಲಲ್ಲ ಅಂತ ಗೊತ್ತಾಯಿತು ಎಷ್ಟೊಂದು ಪಾಟು. ಅದಕ್ಕೆ ಕೆಳಗಡೆ ಅದೇ ಮಣ್ಣಿಗೆ ಸ್ವಲ್ಪ ಗೊಬ್ಬರ ಅದು ಹಾಕಿ ವೇಸ್ಟ್ ಸ್ವಲ್ಪ ಹಾಕಿ, ಸ್ವಲ್ಪ ಜಾಸ್ತಿ ವೇಸ್ಟ್ ಹಾಕಿಲ್ಲ, ಸ್ವಲ್ಪ ಸ್ವಲ್ಪ ವೇಸ್ಟ್ ಹಾಕಿ ರೀಪಾಟ್ ಮಾಡಿ ಮೇಲ್ಗಡೆ ಒಂದು ಎರಡು ಇಂಚ್ ಮಣ್ಣು ಹೊಸ ಮಣ್ಣು ಹಾಕಿದ್ದಕ್ಕೆ ಕರೆಕ್ಟ್ the ಸಾಮಂತಿಗೆ ಗಿಡಗಳಿಗೆ ಮಾತ್ರ ಅದು ಎರಡು ಮೂಟೆ ಮಣ್ಣು ಸಾಕಾಯಿತು. ಇನ್ನು ಮಿಕ್ಕಿದ್ದು ಬೇರೆ ಡ್ರಮ್ಮಲ್ಲಿ ತುಂಬಿಟ್ಟಿದ್ದೀವಿ. ಆಮೇಲೆ ಇದರಲ್ಲಿ ತುಂಬ ಸಸಿಗಳು ಬಂದಿಲ್ಲ, ಸುಮಾರಾಗಿ ಇದ್ದಾವೆ. ಅವು ನೀರಿನಾಗ ಇಟ್ಟಿದ್ದೀನಿ. ಅವನ್ನ ಯಾವ ಥರ ನಾಟಿ ಮಾಡಬೇಕು, ಕಟಿಂಗು ಅಥವಾ ಸಸಿಗಳು ಅಂತ ನೆಕ್ಸ್ಟ್ ವಿಡಿಯೋಗಳ ತೋರಿಸ್ತೀನಿ. ವಿಡಿಯೋ ಪೂರ್ತಿ ನೋಡಿ ಗೊತ್ತಾಗುತ್ತೆ. ನೋಡಿ, ನಾವು ಮಾಡೋಷ್ಟೊತ್ತಿಗೆ ಅಷ್ಟೊತ್ತಾಯಿತು. ಚಿಕ್ಕ ಚಿಕ್ಕ ಹೊಸ ಸಸಿ ಇಟ್ಟಿದ್ದೀನಿ, ಒಂದೊಂದರಲ್ಲಿ ಸಸಿನೇ ಇರಲಿಲ್ಲ, ಅವನ್ನೇ ಒಂದೆರಡು ಕಡ್ಡಿ ಇಟ್ಬಿಟ್ಟಿದ್ದೀನಿ ನಾನು. ಅದೇ ದೊಡ್ಡವಾಗಿರೋವನ್ನೇ ಇಟ್ಟಿದ್ದೀನಿ, ಮೊಗ್ಗಿದೆ ಆದ್ರೂ ಏನೂ ಮಾಡೋಕ್ಕಾಗಲ್ಲ ಅಂತ ಅವನ್ನ ಇಟ್ಟಿದ್ದೀನಿ. ಸಸಿ ಇಲ್ಲದೆ ಇರೋ ಪಾಟಲ್ಲಿ ಅವು ಯಾವುವು ಇದ್ವೋ ಮೊಗ್ಗು ಬಿಟ್ಟಿರೋವು ಅವನ್ನೇ ಇಟ್ಟಿದ್ದೀನಿ. ಸಸಿ ಇರೋಲ್ಲಿ ಸಸಿಗಳು ಇಟ್ಟಿದ್ದೀನಿ. ಜಾಸ್ತಿ ಸಸಿ ಬರಲೇ ಇಲ್ಲ ಈ ಸರಿ. ಹೋದ ವರ್ಷ ತುಂಬ ಬಂದಿತ್ತು. ನಾನು ಅರ್ಶಿಣದ ಗಿಡ ಗಿಡ ಅರಶಿನ ಗಿಡದ ಪಾಟ್ ಕೂಡ ನಾನು ಸಾಮಂತಿಗೆ ಎಕ್ಸ್ಟ್ರಾ ಹಾಕಿ ರೀಪಾಟ್ ಮಾಡಿದ್ದೆ. ಈ ಸರಿ ಅಷ್ಟೊಂದು ಬರಲೇ ಇಲ್ಲ, ಅದ್ರ ಪಾಟ್ಗೆ ಅದಕ್ಕೆ ಸಾಲಿಲ್ಲ ವೇಸ್ಟ್ ಹಾಕೋಕ್ಕೆ. ಅದಕ್ಕೆ ಈ ಥರ ಆಯಿತು. ಇವತ್ತು ಮಾಡಿರೋದು ಮಾಡೋದಂತೂ ತೋರ್ಸೋಕ್ಕೋಗಲ್ಲ, ಯಾಕೆಂದರೆ ಒಂದು ಸರಿ ತೋರಿಸಿದ್ದೀನಿ ಸಾಮಂತಿಗೆ ಕ್ಲಿಯ ಹೆಂಗೆ ರೀಪಾಟ್ ಮಾಡೋದು ಅಂತ. ಪದೇ ಪದೇ ಮಾ ನೋಡಿಸಿದ್ರೆ ನಮಗೂ ಟೈಮ್ ಇರೋಲ್ಲ ವಿಡಿಯೋ ಮಾಡೋಕ್ಕೆ, ನಿಮಗೂ ಬೋರು. ಇವತ್ತು ಸಾಮಂತಿಗೆ ಸ ತಿರ್ಗಾ ಮಾರನೇ ದಿನ ಇದು. ಸಾಮಂತಿಗೆದು ಸೆಟ್ಟಾಗಿದ್ದಾವ ಅಂತ ನೋಡ್ಕೊಂಡು ಗುಲಾಬಿ ಗಿಡ ಒಂದು ಇಪ್ಪತ್ತಿದ್ದಾವೆ, ಇಪ್ಪತ್ತು ಪಾಟು ಎಣಿಸ್ದೆ ನಾನು, ಇಪ್ಪತ್ತು ಪಾಟಿದೆ. ಅವನ್ನೊಂಚೂರು ಮಣ್ಣು ಕೆದ್ಕನ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಸಾಯಂಕಾಲ ನಾಲ್ಕು ಗಂಟೆ ಆಗಿತ್ತು. ನಾವು ಒಂಚೂರು ಸಾಮಂತಿಗೆಗಳೆಲ್ಲ ಜೋಡಿಸ್ಬಿಟ್ಟು ಗಿಡಗಳು ಸ್ವಲ್ಪ ನೀರು ಹಾಕ್ಬಿಟ್ಟು ಹೋಗಿದ್ವಿ. ನೀರು ಹಾಕಿ ಹೋದ್ಮೇಲೆ ನಾವು ಬೆ ಚಿಕ್ಕ ಚಿಕ್ಕ ಪಾ ಸಸಿಗಳು ಇಟ್ಟಿರ್ತೀವಲ್ಲ, ಬೆಳಗ್ಗೆ ಸೆಟ್ಟಾದಮೇಲೆ ಒಂದೊಂದು ಎಲೆ ಬಾಡಿ ಕೆಳಗಡೆ ಬಿದ್ದಿರುತ್ತೆ. ಕೆಳಗಡೆ ಎಲೆ ಪೂ ಪ ತೆಗೆದಿರ್ತೀವಿ, ಆದರೂ ಸ್ವಲ್ಪ ಎಲೆ ಜಾಸ್ತಿ ಇರೋ ಬಿದ್ದಿರುತ್ತೆ, ಅವನ್ನ ನೋಡ್ಕೋಬೇಕು. ಅದೇ ಥರ ಬಿಟ್ಟರೆ ಫಂಗಸ್ ಆಗುತ್ತೆ. ನೋಡಿ, ಇವೆಲ್ಲ ಸೆಟ್ಟಾಗಿದ್ದಾವೆ, ಬೆಳಗ್ಗೆ ಬಂದು ನೋಡಿಸ್ತಾ ಇರೋದಿದ್ದು ಎಲ್ಲ ಸೆಟ್ಟಾಗಿದ್ದಾವೆ. ಒಂದೊಂದು ಎಲೆ ಮಾತ್ರ ಮಣ್ಣಲ್ಲಿ ಬಿದ್ದಿದ್ದಾವೆ, ತೋರಿಸ್ತೀನಿ ನಿಮಗೆ. ಆ ಥರ ಮಣ್ಣಲ್ಲಿ ಬಿದ್ದಿದ್ದಾಗ ತಿರ್ಗಾ ಬೆಳಗ್ಗೆ ತೆಗಿಬೇಕು. ಸ್ವಲ್ಪ ಗಿಡ ದೊಡ್ಡವಾಗೋವರೆಗೂ ನಾವು ಕೆಳಗಡೆ ಇರೋದು ಎಲೆಗಳೆಲ್ಲ ತೆಗಿತಾ ಇರಬೇಕು. ಆಮೇಲೆ ಇವತ್ತು ಸ್ವಲ್ಪ ತೋರಿಸ್ತೀನಿ ಹಂಗೆ ಎಲೆ ಯಾವ ಥರ ತೆಗಿಬೇಕು ಅಂತ. ಇವತ್ತು ಅರಳಿರೋ ದಾಸವಾಳದ ಜೊತೆಗೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಗುಲಾಬಿ ಗಿಡ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನಿನ್ನೆ ಇದು ದಾಸವಾಳದ ಎಲೆಯಲ್ಲಿ ಈ ಥರ ನೋಡಿದ್ನಲ್ಲ, ಇವತ್ತು ಒಂದು ಕಡೆ ಪೂರ್ತಿ ಗಮನಿಸ್ಕೊಂಡು ಬಂದಿದ್ದೀನಿ. ಆದಷ್ಟು ಕಮ್ಮಿ ಆಗಿದೆ, ಎಲ್ಲೋ ಒಂದೊಂದಿದೆ. ನನಗೆ ಕಣ್ಣಿಗೆ ಕಂಡಿದ್ದೆಲ್ಲ ಅದೇ ಥರ ಬೆರಳಲ್ಲಿ ಒಸ್ಗಾಕಿದ್ದೀನಿ. ಈ ಥರ ಡೈಲಿ ನೋಡ್ಕೊಂಡ್ರೆ ನೀವು ಎಷ್ಟೇ ಗಿಡ ಇದ್ರೂ ಕಾಯಿಲೆ ಸ್ಪ್ರೆಡ್ ಆಗಲ್ಲ. ಅದಕ್ಕೆ ಹೇಳ್ತಾಯಿದ್ದೀನಿ, ಸ್ವಲ್ಪ ಹೊತ್ತು ನಾವು ಗಿಡಗಳು ಗಮನಿಸ್ಕೊಂಬಿಟ್ರೆ ಅಲ್ಲಿ ಇದೆಯೋ ಸ್ಪ್ರೆಡ್ಡ ಇದು ಬೆಸ್ಟ್ ಇದೆಯೋ ಇಲ್ವೋ ಅನ್ನೋದು ಗೊತ್ತಾಗುತ್ತೆ. ನಮ್ಮ ನಮ್ಮ ಗಾರ್ಡನಲ್ಲೂ ಬರುತ್ತೆ ಬೆಸ್ಟ್, ಬರದೇ ಏನಿರಲ್ಲ. ದಿನ ಗಮನಿಸೋದಕ್ಕೆ ಮೇಲು. ನೋಡಿ, ಸಾಮ ಇದು ಗುಲಾಬಿ ಗಿಡದಲ್ಲಿ ಅಲ್ಲೊಂದು ಇಲ್ಲೊಂದು ಕಳೆನೂ ಬೆಳೆದಿದೆ. ಮೇಲ್ಮೇಲೆ ನಾವು ಆ ಕಳೆ ತೆಗೆದು ಮಣ್ಣು ಲೂಸ್ ಮಾಡೋದ್ರಿಂದ ಇವಾಗಂತೂ ರೀಪಟ್ ಮಾಡ್ಕೊಳಕ್ಕಾಗಲ್ಲ. ಆಮೇಲೆ ಹೂವು ಬಂದಿರೋವಲ್ಲ ನಾವು ಕೈಯಲ್ಲಿ ಚಿಗಿಟಿದಾಗ ಪೂರ್ತಿ ಕೆಳಗಡೆದು ಒಂದೊಂದು ಒಣಗೋಗಿರೋವು ನಮಗೆ ಕಂಡಿರಲ್ಲ. ಅವನ್ನೆಲ್ಲ ಒಣಗಿರೋವು ಲೈಟಾಗಿ ಪ್ರೂನ್ ಮಾಡ್ಕೊಂಡು ಸ್ವಲ್ಪ ಮಣ್ಣು ಕೆದಕ್ತೀನಿ. ಆಮೇಲೆ ಮೊಗ್ಗು ನೋಡಿ, ಮೇಲ್ಗಡೆ ಒಂದು ಲೇರು ಎಲೆಗಳು ಇದು ಹೂವಿನ ಎಸಳು ಒಣಗ್ದಂಗೆ ಆಗ್ಬಿಟ್ಟಿರುತ್ತೆ. ಅದರಿಂದ ಮತ್ತೆ ಮೇಲೆ ಮೇಲೆ ಕೆದಕ್ತಾಯಿದ್ದೀನಿ ನಾನು. ವಾರಕ್ಕೊಂದು ಸರಿ ಕೆದಕಿದರೆ ಇನ್ನೂ ಚೆನ್ನಾಗಿ ಗಾಳಿ ಆಡುತ್ತೆ. ಅಂದರೆ ಮಳೆಗಾಲ ಬಂದಾಗ ನಾವು ಮಾಡೋಕ್ಕಾಗಲ್ಲಲ್ವ, ಇವಾಗ ಮಳೆ ಇಲ್ಲದೆ ಇರೋದಕ್ಕೆ ನಾನು ಹದಿನೈದು ದಿನಕ್ಕೊಂದು ಸರಿ ಮಾಡ್ದಂಗೆ ಆಯಿತು. ಆಮೇಲೆ ನೋಡಿ, ಇದು ತುಂಬ ಗಾಳಿ ಇತ್ತಲ್ವ, ಗಾಳಿ ಇರೋದ್ರಿಂದ ಅದು ಉದ್ದ ಅದರಲ್ಲಿ ಸಸಿ ಇರಲಿಲ್ಲ ಅಂತ ದೊಡ್ಡದು ಮೊಗ್ಗು ಬಿಟ್ಟಿರೋದೇ ಇಟ್ಟಿದ್ದೀನಿ. ಅದೊಂಚೂರು ಬಾಗಿದೆ, ಅದನ್ನೊಂಚೂರು ಸರಿ ಮಾಡಬೇಕು. ಇಲ್ಲಿ ತೋರಿಸ್ತೀನಿ ನೋಡಿ, ಎಲೆಗಳೆಲ್ಲ ಮಣ್ಣಲ್ಲಿ ಒಂದು ಚಿಕ್ಕ ಚಿಕ್ಕ ಸಸಿ ಇರುತ್ತಲ್ಲ, ಕೆಳಗಡೆ ಎಲೆ ತೆಗೆದಿರೋದು ನಿಮಗೆ ಕಾಣಿಸ್ಬೋದು. ತುಂಬ ಚಿಕ್ಕ ಸಸಿಲಿ ನಾವು ಎಷ್ಟೇ ಎಲೆ ತೆಗೆದು ಮೇಲೆ ಮಣ್ಣು ಹಾಕ್ತೀವಲ್ಲ, ಹೊಸ ಮಣ್ಣು ಹಾಕಿದಾಗ ಒಂದೊಂದು ಎಲೆ ಬೆಳಗ್ಗೆ ಬಾಡಿರುತ್ತೆ ನೋಡಿ. ಈ ಥರ ಮಣ್ಣೊಳಗೆ ಈ ಥರ ಬಾಡ್ಬಿಟ್ಟಿರುತ್ತೆ. ನೀರು ಹಾಕಿರ್ತೀವಿ, ಮಣ್ಣು ಹಾಕಿರ್ತೀವಲ್ವ, ಅವ ಬಾಡಿರುತ್ತೆ. ರಾತ್ರಿ ಕತ್ತಲಲ್ಲಿ ಕಾಣಿಸ್ಲಿಲ್ಲ ಅವೆಲ್ಲ. ಇವಾಗ ಬೆಳಗ್ಗೆ ಹೊಂದ್ಕೊಂಡಂಗೆ ಬೇರು ಹೊಂದ್ಕೊಂಡು ಇರುತ್ತೆ ಮಣ್ಣಲ್ಲಿ. ನಾವಿವಾಗ ಎಲೆ ತೆಗೆದ್ರೂ ಬೇರೇನು ಅಲ್ಗಾಡಲ್ಲ. ಅದರಿಂದ ಇವಾಗ ನಾನು ಯಾವುದ್ಯಾವುದು ಮಣ್ಣಲ್ಲಿ ಮಣ್ಣಿಗೆ ತಾಕ್ತಾಯಿದೆ ಎಲೆ ಅಂದಿದ್ದು ಎಲ್ಲ ನಾನು ಈ ಥರ ಕೈಯಲ್ಲಿ ತೆಗಿತಾ ಇದ್ದೀನಿ. ಹಂಗೆ ಇದೇ ಥರ ನಾವು ಸ್ವಲ್ಪ ಹೈಟ್ ಬೆಳೆಯೋವರೆಗೂ ನೋಡ್ಕೋಬೇಕು. ಕೆಳಗಡೆ ಎಲೆ ಜಾಸ್ತಿ ಬೆಳೆಯೋಕ್ಕೆ ಬಿಡಬಾರ್ದು, ಆವಾಗಲೇ ಫಂಗಸ್ಸು ಕಾಯಿಲೆ ಜಾಸ್ತಿ ಆಗೋದು. ಇವಾಗ ನಾನು ಸೇವಂತಿಗೆ ಅವೆಲ್ಲ ನೋಡ್ಕೊಂಬಿಟ್ಟು ಈ ಗುಲಾಬಿ ಗಿಡ ನೋಡಿ, ಇದು ತುಂಬ ಸ್ವಲ್ಪ ಇದಾಗಿದೆಯಲ್ಲ, ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ ನೋಡಿ. ಎಲೆಗಳು ಮುದುರು ರೋಗ ಬಂದಿರೋ ಎಲೆ ಎಲ್ಲ ತೆಗೆದಿದ್ದೀನಿ. ಆಮೇಲೆ ಒಂದೊಂದು ಸ್ಟೆಮ್ಮು ಒಣಗಿದ್ವು ಅದರಲ್ಲಿ, ಅವನ್ನೆಲ್ಲ ಕಟ್ ಮಾಡಿದ್ದೀನಿ. ತುಂಬ ಹಾರ್ಡ್ ಪ್ರೂನಿಂಗ್ ಎಲ್ಲ ಲೈಟ್ ಪ್ರೂನಿಂಗು ಈ ಥರ ಮಾಡ್ಕೊಂಡು, ಯಾಕೆಂದರೆ ಇದರಲ್ಲಿ ನಾನು ಮೂರು ದಾಸವಾಳ, ಗುಲಾಬಿ, ಮಲ್ಲಿಗೆ ಮೂರು ಗಿಡದ ಬಗ್ಗೆನೂ ಹೇಳಿದ್ದೀನಿ. ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇವಾಗ ನಾನು ಗುಲಾಬಿ ಗಿಡನೂ ಎಲ್ಲ ಕ್ಲೀನ್ ಮಾಡ್ಕೊಂಡು, ಆಮೇಲೆ ಇದರಲ್ಲೂ ಸ್ವಲ್ಪ ಮೊಗ್ಗುಗೆ ಬೆಳ್ಳಗೆ ಕಪ್ಪಗೆ ಯಾವ ಥರ ಹುಳ ಇದೆಯೋ ಅದೇ ಥರ ವೈಟ್ ಇದೆ ಮೊಗ್ಗುಗೆಲ್ಲ. ಅದನ್ನೇ ಈ ಥರ ಕೈಯಲ್ಲಿ ಒದ್ಬಿಟ್ಟು ಇವತ್ತು ನಾನು ರಾತ್ರಿ ಅದಕ್ಕೊಂಚೂರು ಏನಾನ ಸ್ಪ್ರೇ ಮಾಡ್ತೀನಿ ನೋಡಿ. ಇವಾಗ ಕೂತಿದ್ದೆ ಅಲ್ಲಿ ಚಾಕೆಲ್ಲ ಇಟ್ಕೊಂಡು ಕ್ಲೀನ್ ಮಾಡಿ, ಚಿ ಕ್ಲೀನ್ ಆದಮೇಲೆ ತೋರಿಸ್ತಾ ಇದ್ದೀನಿ ನಿಮಗೆ. ಇದರಲ್ಲಿ ಎಲೆಗಳು ಸ್ವಲ್ಪ ಆಲ್ಮೋಸ್ಟ್ ಚೆನ್ನಾಗಿದ್ವು ಅಂತ ಹಂಗೆ ಬಿಟ್ಟಿದ್ದೀನಿ. ಇದು ವೈಟ್ ಹೂವು ಬಿಟ್ಟಿತ್ತಲ್ಲ, ಅದರಲ್ಲಿ ಎಲೆ ಎಲ್ಲ ಇದಾಗಿದ್ವು, ಅವನ್ನೆಲ್ಲ ಪೂರ್ತಿ ತೆಗೆದಿದ್ದೀನಿ. ಅದಕ್ಕೆ ಗಿಡ ಸೆಟ್ಟಾಗಿದೆ, ನಿಧಾನವಾಗಿ ಚಿಗುರುತ್ತೆ. ನಾವು ಸ್ವಲ್ಪ ಸ್ವಲ್ಪ ಇದ್ದಾಗಲೇ ಚಿಕ್ಕದಾಗಲಿ ದೊಡ್ಡ ಗಿಡ ಆಗಲಿ ನಾವು ಈ ಥರ ಕೇರ್ ಮಾಡ್ಕೊಂಡ್ರೆ ನಮಗೆ ಆ ಗಿಡ ಬದುಕುತ್ತೆ. ಯಾಕೆಂದರೆ ಹೋದ ವರ್ಷ ತುಂಬ ಗಿಡ ಕಳ್ಕೊಂಡಿದ್ದೀನಿ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.